ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ಅವಧಿಯಲ್ಲಿ ಗುಪ್ತರ ಬಗ್ಗೆ ನಾವು ತಿಳಿದುಕೊಂಡೇವೆ. ಈ ಗುಪ್ತರ ಅವನತಿಯ ನಂತರ ಉತ್ತರ ಭಾರತದ ಇತಿಹಾಸದೊಳಗ ಅನೇಕ ಸ್ವತಂತ್ರ ರಾಜವಂಶಗಳು ಹುಟ್ಟಿಕೊಂಡವು ಅನ್ನೋದನ್ನ ನಾವು ತಿಳ್ಕೊಂತೀವಿ. ಅವುಗಳಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂತಂದ್ರ ಈ ವರ್ಧನರು. ಈ ವರ್ಧನ ರಾಜವಂಶ ಏನಪ್ಪಾ ಅಂತಂದ್ರ ಆ ಪ್ರಭಾಕರ ವರ್ಧನ, ರಾಜ್ಯವರ್ಧನ, ಹರ್ಷವರ್ಧನ ಅಂತಕ್ಕಂಥ ಪ್ರಮುಖ ಮೂರು ಆ ರಾಜರುಗಳು ಏನಪ್ಪಾ ಅಂತಂದ್ರ ಈ ವರ್ಧನ ವಂಶದಾಗ ಬರ್ತಾರೆ. ಈ ವರ್ಧನ ವಂಶದಲ್ಲಿ ಪ್ರಮುಖ ದೊರೆ ಯಾರಪ್ಪ ಅಂತಂದ್ರ ಹರ್ಷವರ್ಧನ. ಹಾಗೂ ಈ ವರ್ಧನರು ಅನೇಕ ಸಾಹಿತ್ಯ ಸಾಹಿತ್ಯಿಕ ಕೊಡುಗೆಗಳನ್ನು ಕೊಡ್ತಾರ. ಅವರು ಆ ಧರ್ಮ ಧರ್ಮ ಸಹಿಷ್ಣುತೆಯನ್ನು ಮೆರೀತಾರ. ಅದೇ ತರನಾಗಿ ಆ ಅಲ್ಲೇ ಓಹಿನ್ ಸಂಘ ಅಂತಕ್ಕಂಥ ಒಬ್ಬ ಯಾತ್ರಿಕ ಬರ್ತಾನ. ಅದೇ ತರನಾಗಿ ಆ ವರ್ಧನ ಸಾಮ್ರಾಜ್ಯದಲ್ಲಿ ಪ್ರಮುಖವಾಗಿ ನಳಂದ ವಿಶ್ವವಿದ್ಯಾಲಯ ನಮಗ ಎದ್ದು ಕಾಣ್ತಕ್ಕಂಥ ಒಂದು ಆ ಸ್ಥಳ. ಈ ಎಲ್ಲಾ ವಿಷಯಗಳ ಬಗ್ಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ಹರ್ಷವರ್ಧನನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹೇಳಲು ಬಯಸುತ್ತಿದ್ದೇನೆ. ಶ ಹರ್ಷವರ್ಧನನು ಸಿಂಹಾಸನವೇರಿದಾಗ ಹದಿನಾರು ವರ್ಷದ ಯುವಕನಾಗಿದ್ದನು. ಈ ವೇಳೆಗೆ ಅವನ ಬದುಕಿನಲ್ಲಿ ಈ ವೇಳೆಗೆ ಅವನ ಬದುಕಿನಲ್ಲಿ ಹಲವು ಹರ್ಷವರ್ಧನನ ತಂದೆ ಪ್ರಭಾಕರ ವರ್ಧನನು, ನಂತರ ಅಣ್ಣ ರಾಜವರ್ಧನನು ಅಧಿಕಾರಕ್ಕೆ ಬಂದನು. ತಂಗಿ ರಾಜಶ್ರೀಯನ್ನು ಕೊಂದು ರಾಜಶ್ರೀಯನ್ನು ಆಗ ಹೋಗಿ ಇಂತಹ ಕಾಲದಲ್ಲಿ ಹರ್ಷವರ್ಧನನು ಅಧಿಕಾರಕ್ಕೆ ಬಂದನು. ಇಷ್ಟು ನನ್ನ ಹರ್ಷವರ್ಧನ ಮಾಹಿತಿ.
ನಾನು ಹರ್ಷವರ್ಧನನ ಮುಂದಿನ ಭಾಗವನ್ನು ಹೇಳುತ್ತೇನೆ. ಈ ಹೊತ್ತಿಗೆ ಬಂಧನದಿಂದ ಬಿಡುಗಡೆಗೊಂಡು ವಿದ್ಯಾಪುರದ ಅರಣ್ಯದಲ್ಲಿ ಅಲೆಯುತ್ತಿದ್ದ ವಿಧವೆ ತಂಗಿ ರಾಜಶ್ರೀಯನ್ನು ಪತ್ತೆ ಮಾಡಿದನು. ಮುಂದೆ ಭವನಾದ ಗ್ರಹವರ್ಮನ ಮೌಖರಿ ರಾಜ್ಯ ಕೂಡ ಹರ್ಷವರ್ಧನನ ಆಳ್ವಿಕೆಗೆ ಒಳಪಟ್ಟಿತು. ಮೌಖರಿಗಳ ಕನೋಜ್ ನಗರವನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡನು. ಮುಂದೆ ನಂತರ ಅಣ್ಣ ರಾಜವರ್ಧನನ ಸಾವಿಗೆ ಕಾರಣನಾದ ಶಶಾಂಕನ ಮೇಲೆ ಯುದ್ಧ ಸಾರಿದನು. ಶಶಾಂಕನ ಮೇಲೆ ಯುದ್ಧ ಸಾರಿದನು. ಮುಂದೆ ಸಾಕಷ್ಟು ಸೇನೆಯನ್ನು ಸಂಘಟಿಸಿ ಕಾಶ್ಮೀರ, ಸಿಂಧ್ ಪ್ರದೇಶಗಳನ್ನು ಗೆದ್ದನು. ಇಷ್ಟು ನನ್ನ ಹರ್ಷವರ್ಧನನ ಮುಂದಿನ ಭಾಗದ ಬಗ್ಗೆ ಮಾಹಿತಿ.
ನಾನು ವರ್ಧನರ ಸಾಹಿತ್ಯ ಕೊಡುಗೆಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳುತ್ತೇನೆ. ಹರ್ಷವರ್ಧನನು ಕಲಿಕೆ ಮಾತ್ರವಲ್ಲದೆ ಕವಿಯೂ ಆಗಿದ್ದ. ಸ್ವತಃ ಹರ್ಷವರ್ಧನ ಸಂಸ್ಕೃತಿಯಲ್ಲಿ ಪ್ರಿಯದರ್ಶಿನಿ ಮತ್ತು ಪ್ರಿಯದರ್ಶಿನಿ, ರತ್ನಕಾಳಿ ಮತ್ತು ನಳಂದ ಎಂಬ ಮೂರು ನಾಟಕಗಳನ್ನು ರಚಿಸಿದ್ದಾನೆ. ಬಾಣಭಟ್ಟ ಮೊದಲಾದ ಕವಿಗಳಿಗೂ ಆಶ್ರಯ ನೀಡಿದನು. ಬಾಣಭಟ್ಟನು ಹರ್ಷವರ್ಧನ ಕುರಿತು ಹರ್ಷ ಚರಿತ್ರೆ ಎಂಬ ಕೃತಿಯನ್ನು ಬರೆದನು. ಶಿಕ್ಷಣ ಪ್ರಿಯ ಆಗಿದ್ದ ಹರ್ಷವರ್ಧನನು ಸಂಸ್ಕೃತಿಯಲ್ಲಿ ಶಿಕ್ಷಣ ಪ್ರಿಯ ಆಗಿದ್ದ ಹರ್ಷವರ್ಧನ ಪ್ರಾಚೀನ ನಳಂದ ವಿಶ್ವವಿದ್ಯಾಲಯಕ್ಕೆ ಉದಾರವಾಗಿ ದತ್ತಿಗಳನ್ನು ನೀಡಿದನು.
ಹರ್ಷವರ್ಧನ ಧರ್ಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ತೀನಿ. ಹರ್ಷವರ್ಧನ ಸರ್ವಧರ್ಮ ಸಹಿಷ್ಣುನಾಗಿದ್ದ, ಅಂದರೆ ಎಲ್ಲ ಧರ್ಮಗಳನ್ನು ಗೌರವಿಸುತ್ತಿದ್ದನು. ಮೂಲತಃ ಶೈವ ಧರ್ಮಿಯಾಗಿದ್ದರೂ ಕೂಡ ಬೌದ್ಧ ಧರ್ಮಕ್ಕೆ ಅಪಾರ ಮನ್ನಣೆ ನೀಡಿದನು. ಕನೌಜ್ ಮತ್ತು ಪ್ರಯಾಗಗಳಲ್ಲಿ ಧರ್ಮ ಸಮ್ಮೇಳನಗಳನ್ನು ಆಯೋಜಿಸಿದರು. ಇಷ್ಟು ನನ್ನ ಮಾಹಿತಿ.
ನಾನು ಹುಯೆನ್ ಸ್ತಾಂಗನ ಬಗ್ಗೆ ಹೇಳುತ್ತೇನೆ. ಹುಯೆನ್ ಸ್ತಾಂಗನು ಚೀನಾದ ಪ್ರಸಿದ್ಧ ಪ್ರವಾಸಿ. ಈತನು ಸುಮಾರು ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಭಾರತಕ್ಕೆ ಬಂದನು. ಹದಿನೈದು ವರ್ಷಗಳ ಹದಿನೈದು ವರ್ಷಗಳ ಕಾಲ ಭಾರತದಲ್ಲಿ ಭಾರತದಲ್ಲಿ ಸಂಚರಿಸಿ ಬೌದ್ಧ ಬೌದ್ಧ ಸಾಹಿತ್ಯ ಅಧ್ಯಯನ ನಡೆಸಿದನು. ಈತನು ಈತನು ಹರ್ಷವರ್ಧನನ ಆಸ್ಥಾನದಲ್ಲಿ ಹಲವು ವರ್ಷಗಳ ಕಾಲ ನಡೆಸಿದನು. ಭಾರತದಲ್ಲಿ ಅನು ಭಾರತದಲ್ಲಿ ಅನುಭವಗಳನ್ನು ಸಿಯುಕಿ ಎಂಬ ಸಿಯುಕಿ ಎಂಬ ಸಿಯುಕಿ ಎಂಬ ಪ್ರವಾಸಿ ಕಥನಗಳನ್ನು ನಡೆಸಿದನು.
ನಾನು ನಳಂದ ವಿಶ್ವವಿದ್ಯಾಲಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಬಿಹಾರ್ ರಾಜ್ಯದಲ್ಲಿರುವ ನಳಂದ ವಿಶ್ವವಿದ್ಯಾಲಯ ಗುಪ್ತರ ಕಾಲ ಗುಪ್ತರ ಕಾಲದ ಗುಪ್ತರ ಕಾಲದ ಗುಪ್ತರ ಕಾಲ ಗುಪ್ತರ ಕಾಲದ ಆರು ಶತಮಾನಗಳಷ್ಟು ಹೆಚ್ಚು ಜಗತ್ ಪ್ರಸಿದ್ಧಿ ಪಡೆದರು. ಗೋ ಇದು ಪ್ರಸಿದ್ಧ ಹಸುಗು ನೀಡಿ. ಇದು ಪ್ರಾಚೀನ ಇದು ಪ್ರಾಚೀನ ಭಾರತದ ಪ್ರಸಿದ್ಧ ವಿಶ್ವವಿದ್ಯಾಲಯ. ಅಧ್ಯಯನಕ್ಕಾಗಿ ಜಪಾನ್ ಜಪಾನ್ ಚೀನಾ ಮುಂತಾದ ದೇ ವಿದೇಶಗಳಿಂದ ಅಧ್ಯಯನಕ್ಕಾಗಿ ಬಂದಿದ್ದರು. ಕಾಲದ ಹಲವು ದಾಳಿ ದಾಳಿಗಳ ಕಾರಣದಿಂದ ದಾಳಿಗಳ ಕಾರಣದಿಂದ ವಿಶ್ವವಿದ್ಯಾಲಯ ಗ್ರಂಥ ಗ್ರಂಥಗಳ ಬೆಂಕಿಗೆ ಆಹು ಆಹುತಿ ಆಹುತಿಯಾದವು. ಮಹಾಪಂಡಿತರು ಅಸುನೀಗಿದರು. ಈ ಎಲ್ಲ ಕಾರಣಗಳಿಗೆ ವಿಶ್ವವಿದ್ಯಾಲಯವು ಮರೆಗೆ ಸರಿಯಿತು. ಹುಯೆನ್ ಸ್ತಾಂಗ್ ಈ ಈ ಮಹಾವಿಶ್ವವಿದ್ಯಾಲಯದಲ್ಲಿ ಹಲವು ವರ್ಷ ಕಳೆದ ಕಳೆದಿದ್ದನು. ಇಷ್ಟು ನನ್ನ ಮಾಹಿತಿ.